ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಸ್ವಾಗತ ಹೇಳುತ್ತಾ ಈ ದಿನದ ವಿಡಿಯೋದ ವಿಶೇಷತೆ ಏನೆಂಬುದನ್ನು ನೋಡ್ಕೊಂಬರೋಣ. ವಿಶೇಷವಾಗಿ ನಮ್ಮ ಈರುಳ್ಳಿ ಬೆಳೆಯುವ ರೈತರಿಗೆ ಈ ವರ್ಷ ಹೆಚ್ಚಿನ ಸಂಕಷ್ಟ ತಂದು ಒಡ್ಡಿರೋದಂತೂ ನಿಜ ಸ್ನೇಹಿತರೆ. ಈ ರೀತಿ ನಮ್ಮ ಈರುಳ್ಳಿ ದರ ಪಾತಾಳಕ್ಕೆ ಇಳಿಯಲು ಕಾರಣವೇನು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ಮತ್ತು ಕೆಲವು ಈರುಳ್ಳಿ ಮಾರುಕಟ್ಟೆಗಳ ದರಗಳನ್ನು ನೋಡ್ಕೊಂಬರೋಣ. ಮತ್ತು ಯಾವ ಕಾರಣಕ್ಕೆ ನಮ್ಮ ಈರುಳ್ಳಿ ದರ ಈ ರೀತಿ ಪಾತಾಳಕ್ಕೆ ಇಳಿದಿದೆ, ಹೊರ ರಾಷ್ಟ್ರಗಳಿಗೆ ನಮ್ಮ ಈರುಳ್ಳಿ ಬೆಳೆಗಳು ರಫ್ತು ಆಗ್ತಾ ಇದೆಯೋ ಇಲ್ವೋ ಅನ್ನುವ ಸ್ವವಿವರವಾಗಿ ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ಹಾಗೆ ಮತ್ತು ಯಾರೆಲ್ಲ ಈರುಳ್ಳಿ ಬೆಳೆ ಆಗಲಿ, ಮೆಕ್ಕೆಜೋಳದ ಬೆಳೆ ಆಗಲಿ, ಹೊಸ ಶುಂಠಿ ಬೆಳೆಗಳ ಮಾರುಕಟ್ಟೆಗಳನ್ನ ದರಗಳನ್ನ ಪರಿಶೀಲನೆ ಮಾಡುವುದಕ್ಕೆ ಮತ್ತು ದಿನದಿನದ ಅಪ್ಡೇಟ್ ಪಡೀಲಿಕ್ಕೆ ವಿಶೇಷವಾಗಿ ನನ್ನ ಚಾನಲ್ನ Krushi sampda 2.0 ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಶೇಷವಾಗಿ ನಿಮ್ಮ ಜಿಲ್ಲಾದ್ಯಂತ, ನಿಮ್ಮ ತಾಲೂಕಾದ್ಯಂತ ಈರುಳ್ಳಿ ದರ ಆಗಲಿ, ಶುಂಠಿ ದರ ಆಗಲಿ, ಮೆಕ್ಕೆಜೋಳದ ದರಗಳ ಆಗಲಿ, ಇವುಗಳು ಯಾವ ರೀತಿ ಇದೆ ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ನೋಡ್ಕೊಂಬರೋಣ. ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಜನರು ಹೆಚ್ಚಿನ ಸಮಸ್ಯೆಗೆ ಸಿಲ್ಕೊಂಡಿದ್ದಾರೆ ಅನ್ನೋದಂತೂ ನಿಜ ಸ್ನೇಹಿತರೆ. ಅದು ಯಾವ ಕಾರಣಕ್ಕಪ್ಪ ಅನ್ನೋದಾದರೆ, ನಮ್ಮ ಈರುಳ್ಳಿ ಬೆಳೆಗಾರರು ಅಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳಲ್ಲಿ ಹೆಚ್ಚಿನ ಭಾಗ ಈರುಳ್ಳಿ ಬೆಳೆಯುವ ರೈತರದಾರ. ಅಲ್ಲಿ ರೈತರಿಗೆ ಈ ವರ್ಷ ಈ ಈರುಳ್ಳಿ ದರ ಹೆಚ್ಚಿನ ಪ್ರಮಾಣದಲ್ಲಿ ಇಳಿಕೆ ಆಗಿದ್ದು ನಿಜ. ಮತ್ತು ಈ ಈರುಳ್ಳಿ ಬೆಳೆ ಮಾಗುವ ಟೈಮ್ನಲ್ಲಿ, ಕಟಾವು ಟೈಮ್ನಲ್ಲಿ ಹೆಚ್ಚಿನ ಮಳೆಯಾಗಿ ಅರ್ಧ ಹೆಚ್ಚಿನ ಬೆಳೆ ಕೊಳೆತು ಹೋಯಿತು ಈರುಳ್ಳಿ ಬೆಳೆ. ಹೀಗಾಗಿ ಅದರಲ್ಲೂ ಸಂಕಷ್ಟ ಅನುಭವಿಸುತ್ತಿರುವ ರೈತರಿಗೆ ಪೆಟ್ಟಿನ ಮೇಲೆ ಪೆಟ್ಟು ಬೀಳ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪ ಅನ್ನೋದಾದರೆ, ಮಾರುಕಟ್ಟೆಗಳಲ್ಲಿ ಈರುಳ್ಳಿ ದರ ಪಾತಾಳಕ್ಕೆ ಇಳಿದಿದೆ. ಪ್ರತಿ ಕೆ ಜಿಗೆ 1 ರೂಪಾಯಿದಿಂದ ಹಿಡಿದು 2 ರೂಪಾಯಿ, 2 ರೂಪಾಯಿಯಿಂದ ಹಿಡಿದು ಹೆಚ್ಚಿನ ಈರುಳ್ಳಿ ಕ್ವಾಲಿಟಿ ಈರುಳ್ಳಿ ಇದ್ದರೆ ಅದಕ್ಕೆ 3 ರೂಪಾಯಿ, ಪ್ರತಿ ಕ್ವಿಂಟಲಿಗೆ 200ರಿಂದ ಹಿಡಿದು 300, 300ರಿಂದ ಗರಿಷ್ಠ ಪ್ರಮಾಣ 700ವರೆಗೂ ರೇಟ್ ಇದೆ. ಈ ರೀತಿ ದರ ಈರುಳ್ಳಿ ಬೆಳೆಗಳಿಗಾದರೆ ರೈತರ ಜೀವನ ಮಾಡೋದೇ ದುಸ್ತರವಾಗಿದೆ. ಇದಕ್ಕೆ ಕಾರಣವೇನು ಅನ್ನೋದನ್ನು ಮತ್ತು ಯಾಕೆ ನಮ್ಮ ಕರ್ನಾಟಕದ ಈರುಳ್ಳಿ ಬೆಳೆಗಳಿಗೆ ಹೆಚ್ಚಿನ ಬೆಂಬಲ ಬೆಲೆ ಯಾಕೆ ಸಿಗ್ತಾ ಇಲ್ಲ, ಇದಕ್ಕೆ ಸ್ನೇಹಿತರೆ ಹಲವಾರು ಕಾರಣಗಳಿವೆ. ಆ ಹಲವಾರು ಕಾರಣಗಳ ಏನೆಂಬುದನ್ನು ನೋಡೋಣ.
ನಮ್ಮ ಹುಬ್ಬಳ್ಳಿ ಆಗಲಿ, ಧಾರವಾಡ ಆಗಲಿ, ವಿಜಯಪುರ ಆಗಲಿ ಮತ್ತು bagalkote ಜಿಲ್ಲೆಗಳಲ್ಲಿ ಮತ್ತು ಇತರೆ ಚಿತ್ರದುರ್ಗ ಆಗಲಿ ಮತ್ತು ಹಲವಾರು ನಮ್ಮ ಈರುಳ್ಳಿ ಬೆಳೆಯುವ ಹೆಚ್ಚಿನ ಪ್ರಮಾಣದ ಜಿಲ್ಲೆಗಳಲ್ಲಿ ಹೆಚ್ಚಿನ ದರ ಪಾತಾಳಕ್ಕೆ ಇಳಿಕೆಯಾಗಿದೆ. ಈ ಪಾತಾಳಕ್ಕೆ ಇಳಿಕೆಯಾಗಲು ಹೊರ ರಾಜ್ಯಗಳಿಂದ ಗುಜರಾತ್ ಆಗಲಿ, ಮಹಾರಾಷ್ಟ್ರ, ನಾಶಿಕ್, ಬೇರೆ ಬೇರೆ ರಾಜ್ಯಗಳಿಂದ ಈರುಳ್ಳಿಗಳನ್ನು ಖರೀದಿ ಮಾಡಿಕೊಂಡು ವರ್ತಕರು ಈ ಕರ್ನಾಟಕದ ಮಾರುಕಟ್ಟೆಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ರಾಜ್ಯದ ಈರುಳ್ಳಿ ಬೆಳೆಗಾರರಿಗೆ ಹೆಚ್ಚಿನ ಸಮಸ್ಯೆ ಆಗ್ತಾಯಿದೆ. ಅದಕ್ಕಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಈರುಳ್ಳಿ ದರ ಕಡಿಮೆ ಆಗಿದೆ ಮತ್ತು ಪಾತಾಳಕ್ಕೆ ಇಳಿದಿದೆ. ಕಳೆದ ಬಾರಿ ನಮ್ಮ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಂಬಲ ಬೆಲೆ ಸಿಕ್ಕಿತ್ತು ಈರುಳ್ಳಿ ಬೆಳೆಗಳಿಗೆ. ಹಾಗಾಗಿ ಈ ವರ್ಷ ಯಾವ ಕಾರಣಕ್ಕೆ ಇನ್ನೂ ನಮ್ಮ ಈರುಳ್ಳಿ ಬೆಳೆಗಳಿಗೆ ಬೆಂಬಲ ಬೆಲೆ ಯಾಕೆ ಸಿಗ್ತಾ ಇಲ್ಲ ಅನ್ನೋ ಕಾರಣ, ಪ್ರಮುಖ ಕಾರಣ ಏನಪ್ಪ ಅನ್ನೋದಾದರೆ, ಕಳೆದ ವರ್ಷ ಬಾಂಗ್ಲಾ ಮತ್ತು ಮಲೇಶಿಯಾ, ಶ್ರೀಲಂಕಾ ದೇಶಗಳಿಗೆ ಪ್ರತಿ ದಿನ 3000 ಟನ್ ಎಕ್ಸ್ಪೋರ್ಟ್ ಆಗ್ತಾಯಿತ್ತು ಈರುಳ್ಳಿ. ಹೀಗಾಗಿ ನಮಗೆ ಕಳೆದ ವರ್ಷ ಬೆಂಬಲ ಬೆಲೆ ಸಿಕ್ಕಿತ್ತು ಈರುಳ್ಳಿ ಬೆಳೆಗಳಿಗೆ. ಹೀಗಾಗಿ ಮತ್ತು ನಮ್ಮ ರೈತರು ಸಂತೋಷದಿಂದ ಇದ್ದರು. ಈ ಬಾರಿ ನಮ್ಮ ಕರ್ನಾಟಕದ ಬೆಳೆಗಾರರು ಆಗಲಿ, ಹೊರ ರಾಜ್ಯದ ಬೆಳೆಗಾರರು ಆಗಲಿ, ಇಲ್ಲಿ ಕರ್ನಾಟಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟ ಮಾಡುವುದರಿಂದ, ಹೊರ ರಾಷ್ಟ್ರಗಳಿಗೆ ರಫ್ತು ಆಗದೇ ಇರುವುದರಿಂದ ಈ ರೀತಿ ನಮ್ಮ ಈರುಳ್ಳಿ ದರ ಪಾತಾಳಕ್ಕೆ ಇಳಿದಿದೆ. ಅದರಲ್ಲಿ ಮತ್ತೊಂದು ಕಾರಣ ಏನಪ್ಪ ಅನ್ನೋದಾದರೆ, ನಮ್ಮ ಕರ್ನಾಟಕದ ಬೆಳೆನ ಕರ್ನಾಟಕದಲ್ಲೇ ಮಾರಿದರೆ ಉತ್ತಮ ದರ ಸಿಗಬಹುದು. ಆದರೆ ನಮ್ಮಲ್ಲಿಯ ವರ್ತಕರು ಮತ್ತು ನಮ್ಮಲ್ಲಿಯ ಈ ಮಧ್ಯವರ್ತಿಗಳು ಹೊರ ರಾಜ್ಯಗಳಿಂದ ಈರುಳ್ಳಿಗಳನ್ನ ನಮ್ಮ ಕರ್ನಾಟಕಕ್ಕೆ ಎಕ್ಸ್ಪೋರ್ಟ್ ಮಾಡಿಕೊಂಡು ಮಾರೋದ್ರಿಂದ ನಮ್ಮ ಕರ್ನಾಟಕದ ಈರುಳ್ಳಿ ಬೆಳೆಗಳಿಗೆ ತೀರಾ ಹಿನ್ನಡೆಯಾಗಿದೆ. ಹೀಗಾಗಿ ನಮ್ಮ ಈ ಈರುಳ್ಳಿ ಬೆಳೆಯ ರೈತರು ಹೆಚ್ಚಿನ ಸಂಕಷ್ಟಕ್ಕೆ ಸಿಲುಕಿರುವುದು ಇದೇ ಕಾರಣಕ್ಕಾಗಿ. ಮತ್ತು ಹೊರ ರಾಷ್ಟ್ರಗಳಿಗೆ ದಿನ 3000 ಟನ್ 3 ರಾಷ್ಟ್ರಗಳಿಗೆ ರಫ್ತಾಗ್ತಾ ಇತ್ತು. ಹೀಗಾಗಿ ನಮ್ಮ ಈರುಳ್ಳಿ ಬೆಳೆಗಳು ಹೊರ ರಾಷ್ಟ್ರಗಳಿಗೆ ರಫ್ತು ಆಗದೇ ಇರದ ಕಾರಣಕ್ಕೆ ಇಲ್ಲಿ ವರ್ತಕರು ಮತ್ತು ನಮ್ಮಲ್ಲಿ ಎಷ್ಟು ಮಾರಾಟವಾಗುತ್ತೆ ಅಷ್ಟೇ ರೀತಿ ಬೆಲೆ ಸಿಗುತ್ತೆ. ಅದರಲ್ಲಿ ನಮ್ಮ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ಬೆಳೆಗಳು ಕಡಿಮೆ ಇದ್ದರೆ ಮಾತ್ರ ನಮ್ಮ ಈರುಳ್ಳಿ ಬೆಳೆಗಳಿಗೆ ದರ ಸಿಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ನಮ್ಮ ಮಾರ್ಕೆಟ್ನಲ್ಲಿ ಸ್ಟಾಕ್ ಇದ್ದರೆ ಕೇಳೋರು ಯಾರಿರ್ತಾರೆ? ಹೀಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಈರುಳ್ಳಿ ರೈತರು ಸಂಕಷ್ಟಕ್ಕೆ ಸಿಲುಕೊಂಡಾರೆ. ಈ ರೀತಿ ಆದರೆ ಮುಂಬರುವ ದಿನಗಳಲ್ಲಿ ಈರುಳ್ಳಿ ಬೆಲೆ ನಿಗದಿಯಾಗುವುದಾ ಇಲ್ಲ ಏರಿಕೆ ಆಗಲಿದೆಯಾ ಎಂಬ ವಿಷಯ ನೋಡೋದಾದರೆ, ಈರುಳ್ಳಿ ದರ ಈ ವರ್ಷ ಹೆಚ್ಚಿನ ಪ್ರಮಾಣ ದರ ಸಿಗುವ ಸಾಧ್ಯತೆ ಕಡಿಮೆಯಾಗಿದೆ ಸ್ನೇಹಿತರೆ. ಏನು ಕಾರಣಪ್ಪ ಅನ್ನೋದಾದರೆ, ಹೊರ ರಾಷ್ಟ್ರಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ರಫ್ತು ಆದ್ರಷ್ಟೇ ನಮಗೆ ಹೆಚ್ಚಿನ ಪ್ರಮಾಣದ ದರ ಸಿಗುವುದು ಗ್ಯಾರಂಟಿ ಇದೆ. ಈ ಹೊರ ರಾಷ್ಟ್ರಗಳಿಗೆ ರಫ್ತು ಆಗಲಿಲ್ಲ ಅಂದರೆ ನಮಗೆ ದರ ಸಿಗುವುದಂತೂ ಗ್ಯಾರಂಟಿ ಇಲ್ಲ. ಹೀಗಾಗಿ ಸ್ನೇಹಿತರೆ, ನೋಡಿಕೊಂಡು ಸ್ವಲ್ಪ ಸ್ಟಾಕ್ ಇಟ್ಟು ಮಾರಾಟ ಮಾಡಿ ನೋಡಿ ಮತ್ತು ಸರ್ಕಾರಗಳು ಮುಂದೆ ಬಂದು ಬೆಂಬಲ ಬೆಲೆ ಘೋಷಣೆ ಮಾಡಿದರೆ ನಮ್ಮ ರೈತರಿಗೆ ಅನುಕೂಲವಾಗಬಹುದು. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.